ಮಾತು ಹೆಂಗ ಹೇಳುದು ತಮ್ಮ?
ಹ್ಯಾಂಗ ಹೇಳ್ಬೇಕಂತ ಮಾಡ್ರಿಪ್ಪ ಮಾತಾ?
ಅಪ್ಪ ನಕ್ಕರೆ ಅಧಿಕಾರ, ಅಮ್ಮ ನಕ್ಕರೆ ಮಮಕಾರ.
ಖಾರ ಮಮ ಖಾರ.
ಅಪ್ಪ ನಕ್ಕರೆ ಅಧಿಕಾರ, ಅಮ್ಮ ನಕ್ಕರೆ ಮಮಕಾರ.
ಹೌದಾ?
ಹೆಂಡತಿ ನಕ್ಕರೆ ಚಮತ್ಕಾರ.
ಯಾವ ಕಾರ್ರಿಪ್ಪ? ಬ್ಯಾಡಗಿ ಮೆಣಸಿನಕಾಯಿ ಖಾರ.
ಏಯ್, ಹೆಂಡತಿ ನಕ್ಕರೆ ಚಮತ್ಕಾರ.
ಹೆಂಡತಿ ನಾಕ್ರ ಬರ ಖಾರದಾಗಿತ್ಲೆ ಗೊಡ್ಡಗಾರ ಇವೇ ನೆನಪಾಕಾವ ನಮಗ.
ಹಿಂಗ.
ಹಾ.
ಗುರು ನಕ್ಕರೆ ಜ್ಞಾನೋತ್ಕರ.
ಹೌದಾ?
ನೀವೆಲ್ಲರೂ ನಕ್ಕರೆ ಸಂತೋಷಕರ. ನಿಮ್ಮೆಲ್ಲರಿಗೂ ಎರಡನೇ ಸಂದಿದ ನಮಸ್ಕಾರ ನಮಸ್ಕಾರವನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ.
ಅದಕ್ಕೆ ತಮ್ಮ,
ಎದಕ್ರಿಪ್ಪ ಯಕ್ಕ?
ಮಹಾತ್ಮರಾಗಿರ್ತಕ್ಕಂಥವ್ರು, ಜ್ಞಾನಿಗಳಾಗಿರ್ತಕ್ಕಂಥವ್ರು, ಸತ್ಪುರುಷರಾಗಿರ್ತಕ್ಕಂಥವ್ರು ಮಾತಿನಲ್ಲಿ ಒಂದು ಮಾತನ್ನು ಹೇಳ್ತಾರ.
ಆಹಾ. ಏನ್ ಹೇಳ್ತಾರಿಪ್ಪ ಮಾತಾ?
ಆಧ್ಯಾತ್ಮ ವೇದಾಂತ ಭಗವತ್ ಚಿಂತನದಲ್ಲಿ ನಾ ಹೆಚ್ಚ ನೀ ಹೆಚ್ಚ ಅನ್ನುವ ಹುಚ್ಚ ಕಡುಮೂರ್ಖರಿಗೆ ಮೂಡಲ ದಿಕ್ಕಿಗೆ ನಿಂದರ್ಶಿ ಮೂರೇನ ಹಳ್ಳವನ್ನಿಟ್ಟ ಹಳೆ ಕೆರವಿಲೆ ಹುಡಿ ಅಂದ ನಮ್ಮ ಅಂಬಿಗರ ಚೌಡಯ್ಯ.
ಚಿಂತನದಲ್ಲಿ ಹೌದಾ? ಹೌದಾ? ಹೌದು, ಅಂಬಿಗರ ಚೌಡಯ್ಯ ಇದೇ ಮಾತು ಯಾಕೆ ಹೇಳರ್ರಿಪ್ಪ?
ಯಾಕೆ ಹೇಳ್ಯಾರಂದ್ರ, ತಮ್ಮ, ಈಗಿನ ಕಲಿಯುಗ ಹಂಗದ.
ಹಾ ಹಾ. ಕಲಿಯುಗನ ಹಂಗದ.
ಹೆಂಗ ಗೊತ್ತನ?
ಹೆಂಗ್ರಿಪ್ಪ?
ಈಗಿನ ಕಲಿಯುಗ ಹೆಂಗ?
ಹೆಂಗ್ರಿಪ್ಪ?
ಕಲಿಯುಗದನ ಜನ ಹೆಂಗದಾರಂದ್ರ, ರಸ್ತೆ ಬದಿಯಲ್ಲಿ ಬಿದ್ದಿದ್ದ ಮುದುಕನನ್ನು ಕನ್ಯತ್ತಿಯೂ ನೋಡದ ಯುವಕ.
ಹೆಂಗ್ರಿಪ್ಪ? ಹೌದು, ಈ ಯುವಕ.
ಯುವಕ.
ಹಾ.
ಎಂತವ ಹೆಂಗ?
ಹೆಂಗ್ರಿಪ್ಪ?
ರಸ್ತೆ ಬದಿಯಲ್ಲಿ ಬಿದ್ದಿದ್ದ ಮುದುಕನನ್ನು ಕಣ್ಣೆತ್ತಿಯೂ ನೋಡದ ಯುವಕ.
ಯುವಕ.
ರಸ್ತೆ ಮೇಲೆ ಬಿದ್ದ ಹುಡುಗಿಯ ಪುಸ್ತಕವನ್ನು ಎತ್ತಿ ಕೊಟ್ಟು ಹೇಳಿದ.
ಏನಂತ ಹೇಳಿದ ಇವ?
ನಾನೊಬ್ಬ ಸಮಾಜ ಸೇವಕ.
ಅಬಾಬಾಬಾಬಾ, ಸಮಾಜ ಸೇವಕ.
ಹೆಂಗಂದ್ರ, ರೋಡ್ ಮಗಲಾಗ ಮುಪ್ಪಾನ ಮುದುಕ ನೆಲಕ್ಕೊತ್ತ ಬಿದ್ದಾನ.
ಹೆಂಗ್ರಿಪ್ಪ? ಹಾ ಹಾ.
ಆ ಮುದುಕ ಈ ಮಗನ ಕಣ್ಣಾಗ ಕಾಣವಲ್ಲ.
ಹೌದು, ಮುದುಕ ಕಣ್ಣಾಗೆ ಕಾಣವಲ್ಲ.
ಹೌದಿಲ್ಲ?
ಬರೇ ಬುಕ್ ಬಿದ್ದಿದ್ ಒಂದೇ ಕಾಣ್ತೈತಿ ಅವನಿಗೆ.
ಅದೇ ರೋಡ್ ಮ್ಯಾಗ ಕಾಲೇಜ್ ಕೊಂಟಂತ ಹುಡುಗಿ ಪುಸ್ತಕ ತೆಳಗ ಬಿದ್ರ ತಗೊಂಡ್ ಹೋಗಿ ಕೊಟ್ಟ ಹೇಳ್ತಾನಂತ ಏನತ್ತ?
ಹ್ಞೂ. ಏನಂತ್ರಿಪ್ಪ?
ತಗೋರಿ ಮೇಡಮರ, ಬಹಳ ಸಮಾಜ ಸೇವಕ ಮಾಡ, ಸಮಾಜ ಸೇವೆ ಮಾಡವದಿನಿ.
ಹೌದು, ಹಿಂಗ ಸಮಾಜ ಸೇವೆ ಮಾಡಿ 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 ಹಿಂಗಾಗ್ಯ ನೀವ.
ಹೌದಿಲ್ಲ? ಅದಕ್ಕ ಇರ್ಲಿ, ಇವತ್ತ ಬಸ್ತವಾಡ ಗ್ರಾಮದೊಳಗ ಅರಣ್ಯ ಸಿದ್ದೇಶ್ವರ ಜಾತ್ರೆ ಕಾರ್ಯಕ್ರಮ ಬಹಳ ಚಂದ ಸಾಗಿ ಹೊಂಟಾವು.
ಹೌದಾ? ಹಾ ಹಾ. ಜಾತ್ರೆ ಹೌದು, ಕಾರ್ಯಕ್ರಮ ಭಾರಿ ಜಬರ್ದಸ್ತ್ ನಡ್ದಾವ್.
ಹೌದಿಲ್ಲ?
ಹೌದ್.
ಅದಕ್ಕ ನಮ್ಮ ಗಂಟಿ ಸರ್ ಒಂದು ಮಾತು ಹೇಳಿದ್ರು.
ಯಾನ್ ಹೇಳ್ಯಾರ್ರಿಪ್ಪ ಮಾತಾ?
ವಿಷಯ ಇಟ್ಟರ್ ತಮ್ಮ ಏನು?
ಯಾನ್ ಇಟ್ಟಾರ್ರಿಪ್ಪ ವಿಷಯ?
ವಿಷಯ ಏನಿಟ್ರ ನೀ ಕೇಳಿಲ್ಲೇನು?
ಏ ಹೇ, ನಾವು ವಿಷಯ ಪಷಯ ಕೇಳಲ್ರಿಪ್ಪ, ಡೈರೆಕ್ಟ್ ಸ್ಟೇಜ್ ಮೇಲೆ ಬಂದು ಒಮ್ಮೆ ಕೇಳೋರು.
ಹೆಂಗ?
ಹ್ಞೂ.
ದಾನ ಮತ್ತು ಧರ್ಮ.
ಹೌದು, ದಾನ ಮತ್ತು ಧರ್ಮ.
ಬಡಿ ಅವನ್ನ ಇದ್ರಾಗೆ ಬಡ ತೀರ್ಸ್ಕೊಂಡಿ.
ಹೌದು, ಜರ ಇರ್ತಾವ ನಮ್ಮನ್ನು ಒಳಗೊಳಗೊಂದು ಇಲ್ಲೇ ತೀರ್ಸ್ಕೊಂಡ್ ಬಿಡ್ದವು.
ಹೌದಿಲ್ಲ?
ಹೌದ್.
ದಾನ ಮತ್ತು ಧರ್ಮ
ದಾನ ಮತ್ತು ಧರ್ಮ
ಅಂತಕ್ಕಂಥ ಎರಡು ವಿಷಯ ನಿಟ್ರು.
ಹೌದ್.
ಮೇಲಾಗಿ ಒಂದು ಮಾತು ಏನು ಹೇಳಿದ್ರ ಅಂದ್ರ, ಅಚ್ಚಿ ಕಡೆನವ್ರಿಗೆ ಒಂದು ಮಾತು ಹೇಳಿದ್ರು ಅವರು.
ಏನ್ರಿಪ್ಪ? ಹೌದು, ಅಚ್ಚಿ ಕಡೆ ಅವ್ರಿಗೆ ಏನ್ರಿಪ್ಪ?
ಏನ್ ಹೇಳಿದ್ರು? ತಾಯಮ್ಮ ಬಾಳಾಗ್ಯದ, ನೀವು ಹಿಡ್ಕೊಂಡೆ ತಂಗಿಗೆ ಬಿಡ್ರಿ ಅಂತಕ್ಕಂಥ ಮಾತು ಹೇಳಿದ್ರು.
ಹೌದು, ಅಚ್ಚಿ ಕಡೆ ಅವ್ರಿಗೆ ಹೇಳಿದ್ರು.
ಅಚ್ಚಿ ಕಡೆ ಹೇಳಿದಾಗ ಅವ್ರು ಹೇಳಿದ್ರು, ಬಹಳ ಸಂತೋಷದ ಮಾತು ನಮ್ಮ ಅಣ್ಣ ಹೇಳಿದ.
ಏನ್ ಹೇಳ್ರಿಪ್ಪ? ಆಹಾ.
ತಂಗಿ ಸಣ್ಣಕ್ಕಿದ್ರು ಕೂಡ ಆ ನಮ್ಮ ತಂಗಿಗೆ ಸಸಾರ ಆಗ್ಲತ್ತೇಳಿ ವಿಷಯ ಇಟ್ಟಿನಿ.
ಹೌದ್. ಹೌದ್ ಹೌದ್.
ಆದ್ರೆ ತಂಗಿ ಹಿಡಿಬೇಕಾಗಿತ್ತು ಕರೆ, ಟೈಮ್ ಬಾಳ ಆಗತ್ತದ.
ಹಾ, ಟೈಮು ಬಾಳ ಆಗಿತ್ರಪ್ಪ ಅವಾಗ.
ಹೌದಿಲ್ಲ?
ಹೌದ್.
ತಂಗಿ ಹಿಡಿದು ಬಿಡ್ಬೇಕಾದ್ರೆ ಟೈಮ್ ಆಗತ್ತದ, ನೀವೇ ಹಿಡ್ಕೊಂಡ ಬಿಡ್ರಿ ಅಂತಕ್ಕಂಥ ಮಾತು ಹೇಳಿದಾಗ ಆಚೆ ಕಡೆ ಕಲಾವಂತರು ಹೇಳಿದ್ರು ಅವರು.
ಆಹಾ. ಏನ್ರಿಪ್ಪ?
ದಾನ ಅಂದ್ರ ಹಿಂಗಿರ್ತದ, ಧರ್ಮ ಅಂದ್ರ ಹಂಗಿರ್ತದ.
ಹಾ, ಹೌದು, ದಾನ ಅಂದ್ರ ಹಂಗಿರ್ತದ, ಧರ್ಮ ಅಂದ್ರ ಹಂಗಿರ್ತದ.
ದಾನ ಧರ್ಮದ ಬಗ್ಗೆ ಪ್ರತಿಪಾದನೆ ಮಾಡಿದ್ರು ಖರೆ, ಅದ್ರೊಳಗ ವಿಷಯ ಏನು ಹಿಡದಾರ ಅಂತಕ್ಕಂಥದ್ದು ನಮಗೂ ಗೊತ್ತಾಗ್ಲಿಲ್ಲ.
ಹೌದಾ? ಹಾ,
ಏನು ಹಿಡಿದ್ರೇನ ಅವ್ರ ವಿಷಯ?
ದಾನ ಮತ್ತು ಧರ್ಮ ಅವರೇ ಹಿಡ್ದಾರ್ರಿ, ಮತ್ ನಾವ್ ಯಾವ್ದು ಹಿಡೀನ್ರಿ ಸರ?
ದಾನ ಇದು ಅಣ್ಣಾಗ ಕೇಳೋದಿಲ್ಲ. ದಾನ ಮತ್ತು ಧರ್ಮ ಇಲ್ಲ, ವಿಷಯ ಪಂಗಡನೆ ಮಾಡಿ ಅದನ್ನ ಬಿಡಿಸಿ ಹೇಳಬೇಕಾಗೈತಿ.
ಹಾ,
ಹೇಳ್ಯಾರ ಇಲ್ಲ ಅನ್ನಂಗಿಲ್ಲ.
ಹಾ,
ಅದ್ರೊಳಗ ನಮಗ ಈ ಪಾಲು ಇರ್ಲಿ ಅಂತ ಅವ್ರು ನಮಗ ಹೇಳಲಿಲ್ಲ.
ಹೌದಾ?
ಮತ್ತ ನಾವ್ಯಾವ ವಿಷಯ ಹಿಡ್ಕೊಳ್ಳೋದ್ರಿ? ಎಲ್ಲಾರು ಕೇಳಿರ್ ನೀವು.
ನಾವು ಮಾಯಿಕೆ ಹಿಡಿದು ಹಿಂಗ.
ದಾನ ಅಂದ್ರ ಹಿಂಗಿರ್ಬೇಕು, ಧರ್ಮ ಅಂದ್ರ ಹಿಂಗಿರ್ಬೇಕಂತ ಹೇಳಿದ್ರು.
ಹೌದ್. ಹೌದ್.
ಇದು ಮಾತು ಹೆಂಗಾಗ್ಯದ ಅಣ್ಣ?
ಹೆಂಗ್ರಿ?
ಒಂದ್ ನಿಮಿಷ ಮಾತು ಕೇಳ್ರಿ, ನೀವು ಹೇಳ್ತೀನ.
ಆಹಾ,
ನೀವು ಸ್ಟೇಜಿಗೆ ಬಂದು ಹೇಳಕತ್ರಿ ಈಗ, ನಿಮ್ಮನ್ನ ಕರಿಯಾಕ ನಿಂತಿನ ಇಲ್ಲಿ.
ನೀವು ಬರಕ್ರಿ ಸರ, ಸ್ವಲ್ಪ 2 ನಿಮಿಷ ರೆಸ್ಟ್ ಮಾಡ್ರಿ ನೀವು.
ಹೆಂಗಂದ್ರ ಆ ಆಚೆ ಕಡೆನವ್ರ ಮಾತು ಹೇಳುದು ಹೆಂಗಾಗ್ಯತ್ತಮ್ಮ?
ಆಹಾ, ಹೆಂಗ್ರಿಪ್ಪ?
ಬಸ್ತವಾಡಂತ ಗ್ರಾಮದೊಳಗ
ಹೌದು, ಬಸ್ತಾಡಂತ ಗ್ರಾಮದೊಳಗ ಏನ್ರಿಪ್ಪ?
ಏನಾಗಿತ್ತು? ಪ್ರವಚನ ಹೇಳಾಕ ಬಂದಿದ್ರು ಒಬ್ಬರ ಅಜ್ಜಾರು.
ಹೌದು, ಅಜ್ಜಾರ್ ಪ್ರವಚನ.
ಹರಿಯಾಣ ಸಿದ್ದನ ಜಾತ್ರೆಗೆ ನಮ್ಮನ್ನಂಗೆ ಕರ್ಸ್ಯಾರಲ್ಲ, ಹಂಗ ಪ್ರವಚನ ಹೇಳಾಕ ಬಂದಿದ್ರು.
ಹಾ ಹಾ, ಹೌದ್
ಆ ದಿನನಿತ್ಯ ಪ್ರವಚನ ಹೇಳ್ತಿದ್ರು.
ಹೌದ್
ಎಲ್ಲಾ ಇಡೀ ಊರು ಹೆಣ್ಣು ಮಕ್ಕಳು ಗಂಡಸು ಮಕ್ಕಳು ಎಲ್ಲಾರು ಬಂದು ಕೇಳ್ತಿದ್ರು.
ಹೌದ್.
ಆದ್ರ ಪ್ರವಚನ ಹೇಳುವಂತ ಅಜ್ಜಾರ ಕಿವಿಗೊಂದು ಮಾತು ಮುಟ್ಟುತ್ತದ.
ಏನ್ರಿಪ್ಪ ಮಾತ?
ಏನಂತ?
ಏನ್ರಿಪ್ಪ?
ಈ ಬಸ್ತಾಡ ಗ್ರಾಮದಾಗ ತಿಳ್ಕೊಬೇಡ್ರಿ, ಬ್ಯಾರೆ ನಮ್ಮ ಕಡೆ ಅದು.
ಹಾ ಹಾ,
ಈ ಊರೊಳಗ ಅತ್ತಿ ಸ್ವಸ್ಥರ ಜಗಳ ಬಹಳ ನಡ್ದದ.
ಹೌದು.
ಆ ಮುತ್ಯಾರ ಕಿವಿಗೆ ಮುಟ್ಟದಾಗ ಮರುದಿನ ಮುಂಜಾನೆ ಅಜ್ಜಾರ ಏನ್ ಮಾಡ್ತಾರ ತಮ್ಮ?
ಏನ್ ಮಾಡ್ತಾರ್ರಿಪ್ಪ?
ಯಾರ್ಯಾರ ಮನ್ಯಾಗ ಜಗಳ ಮಾಡ್ತಾರ ಎಲ್ಲಾರ ಮನೆಗೆ ತಿರುಗಾಡಿ ಬಂದ್ರ ಅವ್ರು.
ಹೌದು, ಆ ಮುತ್ಯಾರ್ ತಿರ್ಗ್ಯಾಡ್ ಅಡ್ಡಾಡ್ ನೋಡ್ಕೊಂಡ್ ಬಂದ್ರು.
ನೋಡ್ಕೊಂಡು ಬಂದ ಒಂದು ಮಾತು ಹೇಳಿದ್ರ ಅವ್ರು.
ಏನ್ ಹೇಳ್ಯಾರ್ರಿಪ್ಪ?
ಎಲ್ಲಾರು ಇವತ್ತು ಸಂಜಿಕ ಮಟ್ಟಕ್ಕೆ ಬರ್ರಿ ಅಂತ ಹೇಳಿದ್ರು.
ಹೌದಾ?
ಎಲ್ಲಾರು ಅತ್ತಿದೇರು ಸ್ವಸ್ಥರು ಸಂಜಿಕ ಮಟ್ಟಕ್ಕೆ ಹೋದ್ರು.
ಆಹಾ,
ಮಟ್ಟಕ್ಕೆ ಹೋದಂತ ಸಂದರ್ಭದಾಗ ಅಜ್ಜಾರ ಹೇಳ ಲೆಕ್ಕ ಮಾಡ್ದಾಗ ಎಷ್ಟು ಮಂದಿ ಇದ್ರು ಗೊತ್ತಂತಮ್ಮ?
ಎಷ್ಟ್ರಿಪ್ಪ?
30 ಮಂದಿ ಸ್ವಸ್ಥರು, 30 ಮಂದಿ ಅತ್ತಿದೇರು ಇದ್ರು ಅವ್ರು.
ಹೌದಾ?
30 30 60 ಮಂದಿ.
ಅವಾಗ ಅವ್ರಂದ್ರು, ಮನಿಯೊಳಗ ಗದ್ಲಿರಬಾರ್ದು, ಹೌದಿಲ್ಲ?
ಏನಂತ್ರಿಪ್ಪ? ಹಾ ಹೌದ್.
ಅದಕ್ಕ ಅವ್ರು ಹೇಳ್ತಾರ ಅಜ್ಜಾರು, ಎಲ್ಲಾರು ನಾಳೆ ಎಲ್ಲಾರು ತಯಾರಾಗ್ರಿ ಪ್ರವಚನ ಮುಗುದಿಂದ ಎಲ್ಲಾರಿಗೂ ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಮಾಡ್ಕೊಂಡು ಬರ್ತೇನ.
ಏನಂತ್ರಿಪ್ಪ? ಹಾ ಹಾ ಹೌದಾ?
ನೀವು ಎಲ್ಲರೂ ದರ್ಶನ ಮಾಡ್ಕೊಂಡು ಬಂದ್ರೆ ನಿಮ್ಮ ಜನ್ಮ ಸಾರ್ಥಕ ಆಗ್ತದ.
ಹೌದ್.
ಈ ಸದ್ಯ ಹೊಂಟಾರ ತಮ್ಮ ಶ್ರೀಶೈಲಕ್ಕೆ ಪಾದಯಾತ್ರೆ, ಮಲ್ಲಿಕಾರ್ಜುನ ಜಾತ್ರೆ ಆಗತ್ತದ ಯುಗಾದಿ ಅಮಾವಾಸ್ಯೆಗೆ, ಹೌದಿಲ್ಲ?
ಹೊಂಟಾರಿಪ್ಪ. ಹೌದ್ ಹೌದ್.
ಹಂಗ ಎಲ್ಲಾರು ಕೂಡಿ ಮಲ್ಲಿಕಾರ್ಜುನ ದರ್ಶನ ಮಾಡ್ಕೊಂಡು ಬರುವಂತಕ್ಕಂಥ ಮಾತು ಹೇಳಿದಾಗ ಎಲ್ಲಾರು ತಯಾರಾದ್ರ ಅತ್ತಿದೇರು ಸ್ವಸ್ತಿಯರು ಒಂದ್ ಬಸ್ ಮುಗಿಸಿದ್ರ ತಮ್ಮ.
ಹೌದಾ? ಹಾ ಹಾ ಹೌದ್.
ಬಸ್ ಮುಗಿಸಿ ಆ ಎಲ್ಲಾರನ್ನು ಕರ್ಕೊಂಡು ಹೋಗುವಂತ ಸಂದರ್ಭದಾಗ ಎಲ್ಲ ಹೆಣ್ಮಕ್ಳು ಹತ್ತಿ ಕುಂತಿದ್ರು.
ಸಂದರ್ಭದೊಳಗ
ಬಸ್ನ್ಯಾಗ ಮುತ್ಯಾರ ಹತ್ತತಾರ, ಹತ್ತಿ ನೋಡ್ತಾರ.
ಹೌದ್. ಹಾ ಹಾ
ಆ 30 ಮಂದಿ ಅತ್ತಿದಿರೇ ಒತ್ತಟೆ ಕೂತಿದ್ರು, 30 ಮಂದಿ ಸ್ವಸ್ಥರ ಒತ್ತಟೆ ಕೂತಿದ್ರು. ಅವರು
ಹೌದು, ಬ್ಯಾರೆ ಬೇರೆ ಕೂತಿದ್ರು.
ಬ್ಯಾರೆ ಬ್ಯಾರೆನೆ ಕೂತಿದ್ರು.
ಹೌದು.
ಆ ಮುತ್ಯಾರ ಜೋಡಿ ಒಬ್ಬ ಶಿಶುಮಗ, ಒಬ್ಬ ಡ್ರೈವರ್, ಇಷ್ಟು ಮಂದಿ ಕೂಡ ಶ್ರೀಶೈಲಕ್ಕೆ ಹೊಂಟ್ರು.
ಹೌದ್. ಹಾ ಹಾ
ಶ್ರೀಶೈಲಕ್ಕೆ ಹೋಗುವಂತ ಸಂದರ್ಭದಾಗ ಆ ಬಸ್ ಘಾಟ್ನೊಳಗ ಬಂದು ಬೀಳ್ತತ್ತಮ್ಮ.
ಸಂದರ್ಭದಾಗ ಹೌದು, ಘಾಟದಾಗ ಬಸ್ ಬಂದ್ ಬಿತ್ತು.
ಬಸ್ ಬಂದು ಬೀಳ್ತದ.
ಹೌದ್.
ಅವಾಗ ಡ್ರೈವರ್ ಇಳ್ದ ಚೆಕ್ ಮಾಡಿ ಹೇಳ್ತಾನ, ಮುತ್ಯಾರ ಸ್ವಲ್ಪ ಬಸ್ ಒತ್ತಿದ್ರ ಚಾಲು ಆಗತ್ತದ, ಇಲ್ಲಿಕಂದ್ರ ಬಸ್ ಚಾಲು ಆಗಂಗಿಲ್ಲ ಅಂತ ಹೇಳಿದವ.
ಏನಂತ್ರಿಪ್ಪ? ಹೌದ್. ಹೌದಾ?
ಬಸ್ ಸ್ಟಾರ್ಟರ್ ಹೇಳವತ್ತ, ಒತ್ತಿದ್ರ ಚಾಲು ಆಗ್ತದ ಅಂದಾಗ ಎಲ್ಲ ಅಜ್ಜಾರ್ ಹೇಳ್ತಾರೆ ಎಲ್ಲಾ ಹೆಣ್ಮಕ್ಳಿಗೆ, ನಾವು ತಂಗಿ ಇರೋರ 3 ಮಂದಿ ಗಣಮಕ್ಳು, ಆ ತಂಗಿ ನೀವ ಎಲ್ಲಾರು ಜರ ತೆಳಗಿಳದ ಬಸ್ ಹೊತ್ತಿದ್ರಿ ಅಂದ್ರ ಬಸ್ ಚಾಲು ಆಗತ್ತದ, ನಾವು ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಮಾಡುನು ಅಂತ ಹೇಳಿದ್ರು ಅವ್ರು.
ಹೌದ್. ಏನಂತ್ರಿಪ್ಪ? ಆಹಾ ಹಾ ಹಾ ಹೌದು, ಅವ್ರನ್ನ ತೆಳಗಿಳಿಸಿ ಬಸ್ ಹೊತ್ತಾಕ ಹಚ್ಚಿದ್ರು.
ಬಸ್ ಒತ್ತಾಕ ಹಚ್ಚಿದ್ರ ಅಜ್ಜಾರ ಅವ್ರನ್ನ ತೆಳಗಿಳಿಸಿ ಆ ಡ್ರೈವರ್ ಟೇರಿಂಗ್ ಮ್ಯಾಗ ಕೂತು ಬಸ್ ಚಾಲು ಮಾಡ್ತಿದ್ದ ಖರೆ, ಬಸ್ ಮುಂದಕ್ಕೆ ಹೋಗುದು ಹಿಂದಕ್ಕೆ ಬರುದು, ಮುಂದಕ್ಕೆ ಹೋಗುದು ಹಿಂದಕ್ಕೆ ಬರುದು ಮಾಡ್ತಿತ್ತದು.
ಹಾ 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 ಒಟ್ಟ ದಿಬ್ಬಣ್ಣ ಹತ್ತಲಾಗೈತದು.
ಅವಾಗ ಅಜ್ಜಾರ್ ವಿಚಾರ ಮಾಡ್ತಾರ, ಆ ಬಸ್ ಒತ್ತದು ನೋಡ್ಬೇಕಾದ್ರ ಆ ಶ್ರೀಶೈಲ ಗುಡ್ಡನೇ ಏರ್ಬೇಕು ಬಸ್, ಅಷ್ಟು ಮಂದಿ ಹೆಣ್ಮಕ್ಳದಾರ, ಬಸ್ ಯಾಕೆ ಹಿಂಗ ಮಾಡ್ತಾರ ತೆಳಗಿಳದು ನೋಡ್ತಾರ.
ಏನಂತ್ರಿಪ್ಪ? ಹಾ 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 ಹೌದ್.
30 ಮಂದಿ ಸ್ವಸ್ಥರ ಮುಂದೆ ನಿಂತು ಹೋತಿದ್ರು, ಈ 30 ಮಂದಿ ಸ್ವಸ್ಥರ ಹಿಂದ್ ನಿಂತು ಹೋತಿದ್ರು ಅವ್ರು.
ಅತ್ತಿಗಳು ಹಿಂದೆ ನಿಲ್ತಿದ್ರು, ಸ್ವಸ್ತ್ಯಾರ ಮುಂದೆ ನಿಂತು ಹೊತ್ತುತ್ತಿದ್ರು.
ಹಂಗ ಹಿಂದ ಮುಂದೆ ನಿಂತು ಹೊತ್ತಿದ್ರು ಬಸ್ ಯಾವಾಗ ಮುಂದಕ್ಕೆ ಹೋಗ್ಬೇಕು,
ಹಾ ಅದು ಸಿರಸಾಲಕ್ಕೆ ಹೋಗಿ ದರ್ಶನ ಯಾವಾಗ ಮಾಡ್ಬೇಕು?
ಹೌದಿಲ್ಲ?
ಹೌದಾ?
ಇಟ್ಟಿರುವಂತ ಎರಡು ವಿಷಯನ ಅವರೇ ಬೆಳೆಸಿ ಬಿಟ್ರ ಅದ್ರ ಯಾವಾಗ ಹಿಡ್ಕೊಂಡಿರ್ತ ನಮಗ್ ಹೆಂಗ ಗೊತ್ತಾಗ್ಬೇಕು?
ನಾವ್ ಯಾವ್ದು ಹಿಡಿಬೇಕು?
ಅದಕ್ಕ ದಯವಿಟ್ಟು ನಮ್ಮ ಅಣ್ಣ ಬಂದ ಯಾವ ವಿಷಯ ನಾವು ಹಿಡಿಬೇಕಂತ ಹೇಳಿದ್ರಂದ್ರ ಬಹಳ ಚಲೋ ಆಗ್ತದ.
ಹಾ ಹಾ ಹೌದ್. ಬರ್ರಿ.
ಈಗಾಗಲೇ ನಮ್ಮ ಮೋಕ್ಷಸಿದ್ದೇಶ್ವರ ಡೊಯ್ಣ ಗಾಯನ ಸಂಘ ಸಾಕಿನ ಮುರುಘಾನೂರು ಚಂದ್ರು ಮಾಸ್ತರ್ ಅವರು ಬಹಳ ಮಾರ್ಮಿಕವಾಗಿ ಸುಂದರವಾಗಿ ಎರಡು ವಿಷಯಗಳನ್ನು ಇಡೋಣ ಅಂತ ಹೇಳಿ ಸಭೆಯ ಅಪ್ಪಿಗೆ ಮೇರೆಗೆ ನಾವು ವಿಷಯಗಳನ್ನು ಇಟ್ಟಿವಿ.
ಹೌದ್. ಹೌದ್.
ದಾನ ಶ್ರೇಷ್ಠ ಧರ್ಮ ಶ್ರೇಷ್ಠ ಅಂತಕ್ಕಂಥ ವಿಷಯ ಇಟ್ಟು ಹೊತ್ತಿನೊಳಗ ಅವ್ರು ಯಾವ್ದು ಹಿಡ್ದಾರಪ್ಪ ಅಂತ ಕೇಳಿದ್ರ ಧರ್ಮದ ಬದಲು ಹಿಡ್ದಾರ ಅವ್ರು.
ಹೌದ್. ಯಾವ್ದ್ರಿಪ್ಪ? ಹೌದ್.
ನಿಮಗೆಲ್ಲರಿಗೂ ಸಭಾದವ್ರಿಗೆ ಹೇಳಿ ಹಿಡ್ದಾರ ವಿಷಯ.
ಹೌದ್.
ಇನ್ನು ದಾನದೊಳಗೆ ಹಲವಾರು ಪ್ರಕಾರಗಳದಾವು ಅಂತ ವಿಂಗಡಣೆ ಮಾಡಿದ್ರು ಅವ್ರು.
ಹೌದ್.
ವಿಂಗಡಣೆ ಮಾಡಿದ ನಂತರ ಆ ವಿಷಯ ಒಂದ್ ಸ್ವಲ್ಪ ಏನಾಗೈತೆ ಅಂದ್ರೆ ನಮ್ಮ ಸಕ್ಕುಬಾಯಿಗೆ ಒಂದ್ ಸ್ವಲ್ಪ ಕನ್ಫ್ಯೂಸ್ ಆಗ್ಯದ.
ಹೌದ್.
ಈಗ ಏನಾಗೈತೆ ಅಂತ ಕೇಳಿದ್ರ ದಾನದೊಳಗ ಬಹಳ ಪ್ರಕಾರ ಅದಾವ.
ಹೌದ್.
ನೀವು ಯಾವ ದಾನ ಹಿಡಿದು ಮಾತಾಡಬೇಕು ಎರಡು ಪ್ರಕಾರ ಮಾಡಿದ್ರು ಅವ್ರು. ಯಾರಂತ ಕೇಳಿದ್ರೆ ನಮ್ಮ ಮುರುಘಾನೂರು ಚಂದ್ರು ಮಾಸ್ತರ್ ಅವ್ರು ಎರಡು ಪ್ರಕಾರ ಮಾಡ್ಯಾರ ದಾನದೊಳಗ. ಅದಕ್ಕೆ ದಾನದೊಳಗೆ ಹಲವಾರು ಪ್ರಕಾರಗಳದಾವ. ನಾ ಏನು ಕೇಳೀನಿ, ದಾನ ಶ್ರೇಷ್ಠ ಧರ್ಮ ಶ್ರೇಷ್ಠ.
ಹೌದ್.
ತಂಗಿ ನಿನಗೆ ಏನು ತಿಳಿದತ್ಲ ಒಟ್ಟು ದಾನದ ಬದಲ ನೀ ಇವತ್ತು ಹೊತ್ತು ಏರೋತಕ 6 ಗಂಟೆ ತಕ ಮಂಗಳಾರ ತಗೋತಕ ದಾನದ ಬದಲ್ ಮಾತಾಡ್ಬೇಕು.
ಹೌದ್.
ನೀ ಏನು ಮಾತಾಡ್ತಿ ಮಾತಾಡ, ಒಟ್ಟು ದಾನ ಬದಲ್. ಏನು ಅನ್ನ ದಾನದ ಬದಲ್ ಮಾತಾಡ್ತೀವೋ, ವಿದ್ಯಾ ದಾನದ ಬದಲ್ ಮಾತಾಡ್ತೀವೋ, ವಸ್ತ್ರ ದಾನದ ಬದಲ್ ಮಾತಾಡ್ತೀವೋ, ಯಾರ್ಯಾರು ಏನೇನು ದಾನ ಮಾಡಿ ಎಲ್ಲೆಲ್ಲಿ ಮುಕ್ತಿಗೆ ಹೋಗ್ಯಾರ, ಏನೇನು ಎದೆದಕ್ಕೆ ಮುಟ್ಟ್ಯಾರ.
ಹಾ ಹಾ. ಹಾ ಹಾ. ಹೌದ್.
ಒಂದೇ ತರ ಇಲ್ಲ ದಾನದೊಳಗೆ. ಎಲ್ಲಾ ದಾನದೊಳಗೆ ಅನ್ನದಾನ ಶ್ರೇಷ್ಠ, ಅನ್ನದಾನಕ್ಕಿಂತ ಮುನ್ನದಾನ ಇಲ್ಲಿಂದ ಸರ್ವಜ್ಞ ಅಂತಕ್ಕಂಥ ಮಾತನ್ನ ಹೇಳ್ತೀವಿ. ದುಡ್ಡೇ ದೊಡ್ಡಪ್ಪ, ವಿದ್ಯೆ ಅದರಪ್ಪ. ಎಲ್ಲಾ ದಾನದೊಳಗೆ ಶ್ರೇಷ್ಠ ಆದ್ರೆ ವಿದ್ಯಾದಾನ ಅಂತ ಹೇಳ್ತೀವಿ. ವಿದ್ಯಾದಾನಕ್ಕಿಂತನೂ ಮತ್ತೆ ದಾನ ಶ್ರೇಷ್ಠ ಅಂತ ಕೇಳಿದ್ರೆ ವಿದ್ಯಾದಾನಕ್ಕೆ ಸಾಲಿ ಕಟ್ಟಬೇಕು. ಸಾಲಿ ಕಟ್ಟಬೇಕಾದ್ರೆ ಭೂದಾನ ಶ್ರೇಷ್ಠ ಅಂತ ಮತ್ತೊಂದು ಕಡೆ ಕವಿ ಹೇಳ್ತಾನ.
ಹೌದ್.
ಹಂಗ ಹಲವಾರು ದಾನಗಳದಾವ. ಆ ಎಲ್ಲಾ ದಾನಗಳ ಒಳಗ ಅನ್ನದಾನ ಬಹಳ ಶ್ರೇಷ್ಠತೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದೀವಿ. ಇವತ್ತು ನೀ ಹೊತ್ತೇರತಕ ಎಲ್ಲಾ ದಾನದೊಳಗ ಅನ್ನದಾನ ಬಹಳ ಶ್ರೇಷ್ಠದ. ಅನ್ನದಾನದಿಂದ ಏನೇನಾಗೈತಿ ಅಂತಕ್ಕಂಥದ್ದು ಹೊತ್ತೇರತಕ ಅನ್ನದಾನದ ಬದಲು ಹಿಡಿದು ನೀ ಮಾತಾಡ್ತಂಗಿ. ಅವ್ರೇನತಿ ಧರ್ಮದ ಬದಲು ಮಾತಾಡ್ತಾರ. ಓಕೆ, ಇಲ್ಲ ಇಲ್ಲ, ನೀವು ಕನ್ಫ್ಯೂಸ್ ಮಾಡಬೇಡ್ರಿ ಅವ್ರಿಗೆ. ಅವ್ರು ಮಾತಾಡ್ತಾರೆ ಕರೆಕ್ಟ್.
ದಯವಿಟ್ಟು ಸಭಾ ಶಾಂತರಾಗ್ರಿ.
ಸಭಾ ಶಾಂತ ರೀತಿ ಕಾಪಾಡಬೇಕು.
ನಮ್ಮಣ್ಣವ್ರು ಬಂದು ಹೇಳಿದ್ರು ಮಾತ.
ಏನ್ರಿಪ್ಪ?
ಅವರು ದಾನ ಧರ್ಮದೊಳಗ ಧರ್ಮವನ್ನು ಹಿಡ್ಕೊಂಡಾರ, ದಾನವನ್ನು ನಿಮಗೆ ಬಿಟ್ಟಾರ.
ಹೌದ್. ಹಾ ಹಾ.
ಆದ್ರೆ ವಿಷಯ ಪಂಗಡನೆ ಮಾಡ್ಯಾರ. ಖರೆಯಾದ ಮಾತ.
ಹೌದ್.
ವಿಷಯ ಪಂಗಡನೆ ಯಾವಾಗ ಮಾಡ್ಬೇಕ?
ಯಾವಾಗ್ರಿಪ್ಪ?
ವಿಷಯ ಪಂಗಡನೆ ಮೊದಲು ವಿಷಯ ಪಂಗಡನೆ ಮಾಡಿ ದಾನ ಧರ್ಮ ಹಿಡ್ಕೋಬೇಕಾಗಿತ್ತು.
ಹೌದಾ?
ಹೌದಿಲ್ಲ?
ಹೌದ್.
ಆ ಮೊದಲು ಮಾತಾಡಿ ಆಮೇಲೆ ವಿಷಯ ಪಂಗಡನೆ ಮಾಡಿದ್ರೆ ಕನ್ಫ್ಯೂಸ್ ಆಗ್ತದ.
ಕನ್ಫ್ಯೂಸ್ ಆಗ್ತದ.
ಹೌದಿಲ್ಲ? ಏನಾತ್ರಿ ಕಾಕ?
ಏ ದೇವ್ರ ಗುಡಿ ಸುಮ್ಮನೆ ಕುಂಡ್ರಪ್ಪ.
ಅದಕ್ಕೆ ಇರ್ಲಿ. ಹಲವ ತಮ್ಮ, ದಾನ ಧರ್ಮ ಅಂತಕ್ಕಂಥ ವಿಷಯದೊಳಗ ಅವ್ರ ಧರ್ಮನ ಹಿಡ್ಕೊಂಡ ದಾನ ಅಂತಕ್ಕಂಥದ್ದು ನಮಗ ಬಿಟ್ಟಾರ.
ಹೇಳ್ರಿಪ್ಪ. ವಿಷಯದೊಳಗ ದಾನ ಅಂಬುದು ನಮಗ ಬಿಟ್ಟಾರ.
ಬಿಟ್ಟೊಂದು ಮಾತು ಹೇಳ್ಯಾರತ್ತವ್ರು.
ಏನ್ ಹೇಳ್ಯಾರತ್ರಿಪ್ಪ?
ಯಾಕಂದ್ರೆ ಎರಡೂ ವಿಷಯ ಕೂಡಿ ಪಂಗಡನೆ ಮಾಡಿದಾಗ ಹಿಂಗಾಗತ್ತದ.
ಹೌದ್.
ಹೌದಿಲ್ಲ?
ಹೌದ್.
ಆ ಹೆಂಗಂದ್ರ ದಾನ ನಮ್ಮ ಪಾಲಿಗದ, ಧರ್ಮ ಅವ್ರ ಪಾಲಿಗದ.
ಹೆಂಗ್ರಿಪ್ಪ? ಹೌದ್.
ದಾನದೊಳಗ ಹಲವಾರು ದಾನಗಳದಾವು.
ಅದಾವು.
ಅನ್ನದಾನ, ಹೊನ್ನದಾನ, ಕನ್ಯಾದಾನ, ಗೋದಾನ, ಭೂದಾನ.
ಹೌದು.
ಎಲ್ಲ ದಾನಗಳಲ್ಲಿ ಅನ್ನದಾನವೇ ಶ್ರೇಷ್ಠ.
ಹೌದ್ ಹೌದು, ಅನ್ನದಾನ ಶ್ರೇಷ್ಠ.
ಯಾಕೆ ಶ್ರೇಷ್ಠ ಅಂದಾರ?
ಯಾಕ್ರಿಪ್ಪ?
ಹಸಿದು ಬಂದವರಿಗೆ ತುತ್ತನ್ನವನ್ನಿಕ್ಕಿದ್ರೆ ಕೈಲಾಸ ಒತ್ತಿ ಬಿದ್ದಂತೆ ಸರ್ವಜ್ಞ ಅಂತ ಹೇಳ್ಯಾರ.
ಹೌದು.
ಇವತ್ತ ನನ್ನ ಪಾಲಿಗೆ ದಾನ ಅನ್ನ ದಾನ ಅಂತಕ್ಕಂಥದ್ದು ನನ್ನ ಪಾಲಿಗದ.
ಹೌದ್.
ಹೊತ್ತು ಹೊಂಡುತ್ತನ ಆ ಭಗವಂತ ಹರ್ಯಾಣ ಸಿದ್ಧ, ಮಲಕಾರ ಸಿದ್ಧ, ಬೀರ ಸಿದ್ಧ, ರೇವಣ್ಣ ಸಿದ್ಧ.
ಹಾ ಹಾ. ಹೌದಾ?
ಭಗವಂತ ನಮಗೆಟ್ಟು ಬುದ್ಧಿ ಕೊಟ್ಟನಲ್ಲ, ಅಟ್ಟು ವಿಷಯನ ಪ್ರತಿಪಾದನೆ ಮಾಡುದದ.
ಹೌದ್. ಹೌದ್.
ಇದ್ರೊಳಗ ಅನ್ನದಾನನೇ ಹೆಂಗ ಶ್ರೇಷ್ಠ?
ಹೆಂಗ್ರಿಪ್ಪ?
ಹೆಂಗ ಅನ್ನದಾನ ಶ್ರೇಷ್ಠ ತಮ್ಮ?
ಆಹಾ.
ಎಲ್ಲಾ ದಾನಗಳಲ್ಲಿ ಅನ್ನದಾನವೇ ಶ್ರೇಷ್ಠ ಅಂತ ಯಾಕಂದಾರ?
ಯಾಕಂದಾರ್ರಿಪ್ಪ?
ಯಾಕಂದಾರಂದ್ರ ಆ ಒಬ್ಬಾಕಿ ಹೆಣ್ಣು ಮಗಳ ತವ್ರ ಮನೆಗಿದ್ದಾಗ ಏನು ಮಾಡ್ತಿದ್ಲು?
ಆಹಾ. ಹೌದ್. ಏನ್ರಿಪ್ಪ?
ತವ್ರ ಮನೆಯೊಳಗ ಸಂಪ್ರದಾಯ ಇತ್ತು. ಎಂತ ಸಂಪ್ರದಾಯ ಇತ್ತು?
ಎಂತಾದ್ರಿಪ್ಪ?
ದಾನ ಮಾಡುವಂತ ಸಂಪ್ರದಾಯ ಇತ್ತು. ಮನೆಗೆ ಬಂದಂತ ಭಿಕ್ಷುಕರಾಗ್ಲಿ ಸಾಧು ಸಂತರಿಗಾಗ್ಲಿ ಊಟ ಮಾಡಿಸಿ ಕಳಿಸುವಂತ ಸಂಪ್ರದಾಯ ಅವ್ರ ಮನೆಯೊಳಗಿತ್ತು.
ಹೌದ್. ಹೌದಾ?
ಆಕಿನ ಮದ್ವಿ ಮಾಡಿ ಗಂಡನ ಮನೆಗೆ ಕಳಿಸಿದ್ರು.
ಕಳಿಸಿದ್ರು.
ಅವಾಗ ಗಂಡನ ಮನೆಯಾಗ ಎಂತ ಸಂಪ್ರದಾಯ ಇತ್ತು ತಮ್ಮ?
ಗಂಡನ ಮನ್ಯಾಗ ಹೆಂಗಿತ್ರಿಪ್ಪ?
ಗಂಡನ ಮನ್ಯಾಗ ಯಾರಿಗೂ ಒಂದ್ ಎಚ್ಚರಿಗೆ ನೀರು ಕೊಡ್ತಿದ್ದಿಲ್ಲ, ಒಂದು ತುತ್ತು ಅನ್ನ ಕೊಡ್ತಿದ್ದಿಲ್ಲ,
ಹೌದು, ಹೊರಗಿಂದ ಬಂದವ್ರಿಗೆ ಭಿಕ್ಷುಕ್ರಿಗೆ ಹೌದ್.
ಏನೂ ನೀಡ್ತಿದ್ದಿಲ್ಲ. ಎಂಜಲ ಕೈಲಿ ಕಾಗಿ ಹೊಡಿತಿದ್ದಿಲ್ಲ. ಅಂತ ಕಟು ಎಲ್ಲಿತ್ತು?
ಎಲ್ರಿಪ್ಪ?
ಕಟು ನಿತ್ಯ ಪಾಲಿಸ್ಬೇಕಾಗಿತ್ತು ಗಂಡನ ಮನೆಯೊಳಗ.
ಹೌದಾ?
ಅವಾಗ ಗಂಡ ಹೆಂಡತಿಗೆ ಹೇಳ್ತಾನ, ಏನತ್ತ?
ಏನಂತ್ರಿಪ್ಪ? ಆಹಾ.
ನೀ ಯಾ ಭಿಕ್ಷುಕ ಮಣಿತನ ಬಂದ್ರು ಒಂದು ರೊಟ್ಟಿ ಕೊಡಬೇಡ, ಒಂದು ತುತ್ತು ಅನ್ನ ಕೊಡಬೇಡ, ನೀರು ಕೊಡಬೇಡ.
ಹೌದಾ?
ಆ ಪದ್ಧತಿ ದಾನ ಮಾಡೋ ಪದ್ಧತಿ ನಮ್ಮ ಮನೆಯೊಳಗಿಲ್ಲ ಅಂತ ಹೆಂಡತಿಗೆ ಹೇಳ್ದ.
ಇಲ್ಲ ಹೌದ್.
ಗಂಡನ ಮಾತು ಕೇಳಬೇಕಾಗಿತ್ತು. ಹೆಂಡತಿ ಹ್ಞೂ ಅಂತ ಒಪ್ಕೊಂಡ್ಲು ಕರೆ.
ಹೌದ್.
ಆದ್ರ ತವ್ರ ಮನೆಯೊಳಗಿರ್ತಕ್ಕಂಥ ಸಂಪ್ರದಾಯ ಹೆಂಡತಿಗೆ ಮರೆಯಾಕಾಗಲಿಲ್ಲ.
ಮರ್ಯಾಕಾಗ್ಲಿಲ್ಲ.
ಹೌದಿಲ್ಲ?
ಹೌದ್.
ಪ್ರತಿನಿತ್ಯ ಒಬ್ಬ ಭಿಕ್ಷುಕ ಮನೆಗೆ ಬರ್ತಿದ್ದ.
ಬರ್ತಿದ್ದ.
ಒಂದು ದಿನ ಮನೆಗೆ ಬಂದಾಗ ಹೇಳ್ತಾಳ ಹೆಣ್ಮಗಳೇನತ್ತ?
ಏನಂತ್ರಿಪ್ಪ?
ನೀವು ಬಾಗಿಲಿಗೆ ಬಂದು ಭಿಕ್ಷೆ ಕೇಳಿದ್ರ ನನ್ನ ಗಂಡ ನೋಡಿದ್ರ ನನಗ ಬಿಡಿತಾನ.
ಆಹಾ. ಬಡಿತಾನ.
ಹೌದಿಲ್ಲ?
ಹೌದ್.
ದಿನನಿತ್ಯ ನಾ ರೊಟ್ಟಿ ಮಾಡಿ ಒಂದು ರೊಟ್ಟಿ ಕಿಟಕಿ ಮಾಡಿದಾಗ ರೊಟ್ಟಿ ಹಿಡ್ತಾನ, ಬಿಸಿ ರೊಟ್ಟಿ.
ಹೌದಾ?
ನೀ ತಗೊಂಡು ಹೋಗಿ ಊಟ ಮಾಡುವಂತಕ್ಕಂಥ ಮಾತು ಹೇಳಿದ.
ಹೌದ್.
ಕಾಕಾರ, ನೀವು ಅಲ್ಲಿ ದಾಂಧಿ ಮಾಡಿದ್ರ ನಮ್ಮ ಬಾಯನ ವಿಷಯ ಹೋಗ್ತಾವ.
ದಾಮ್ರ ದಾಮ್ರ ಒಂಜರ. ಏ ಏನಾಗೈತಿ ಹೋಗಕ್ಕ? ಆ ಹಾ.
ದಾನ ಮಾಡ್ತಿರೋ ತಮ್ಮ ಹೆಣ್ಣು ಮಗಳ.
ಹೌದಾ?
ಪ್ರತಿನಿತ್ಯ ಒಂದ್ ರೊಟ್ಟಿ ಮಾಡಿ ಮಾಡ್ದಾಗಿರ್ತಿದ್ಲು.
ಹೌದ್.
ಭಿಕ್ಷುಕ ಬಂದು ತಗೊಂಡೋಗಿ ಊಟ ಮಾಡಿ ಆನಂದ ಆಗುತ್ತಿದ್ದ.
ಹೌದಾ?
ಆನಂದ ಆಗುತ್ತಿದ್ದ. ಪ್ರತಿನಿತ್ಯ ಆಕಿನ ಕಾರ್ಯ ಹಿಂಗ ಸಾಗಿ ಬಂತು.
ಹೌದ್.
ಒಂದು ದಿನ ಗಂಡ ಎಲ್ಲಿದಿಂದ ರಾಯಬಾಗದಿಂದ ಊರಿಗೆ ಹೊಂಟಿದ್ದ.
ಹೊಂಟಿದ್ದ.
ಹೋಗುವಂತ ಸಂದರ್ಭದಾಗ ನಡು ದಾರಿ ಒಳಗ 4 ಮಂದಿ ಕಳ್ಳರು ಕೂಡಿ ಆಕಿನ ಗಂಡನ ಹಿಡ್ಕೊಂಡು ಬಡದಕ್ಕೆ ಅವನಲ್ಲಿ ಇರ್ತಕ್ಕಂಥ ರೊಕ್ಕ ರೂಪಾಯಿ ತಗೊಂಡು ಹೋಗ್ಬೇಕಂತೇಳಿ ಆಕಿನ ಗಂಡನ ಬಡಿಯಾಕ ಹೋಗ್ತಾರ.
ಹಾ ಹಾ. ಹೌದಾ? ಹೌದ್. ಹೋಗ್ತಾರ.
ಬಡಿಯಾಕ ಹೋದಂತ ಸಂದರ್ಭದಾಗ ಅವ್ರು ಏನು ಬಡಿಯಾಕ ಹೋಗ್ತಿದ್ರಲ್ಲ, ಅವ್ ಹೋದಂತ ಸಂದರ್ಭದಾಗ ಎಲ್ಲರಿಗೆ ಬಂದು ರೊಟ್ಟಿ ಅಡ್ಡಗಟ್ತಿದ್ವು ಅಂತಮ್ಮ.
ಆಹಾ. ಹೌದ್.
ರೊಟ್ಟಿ ರೊಟ್ಟಿ ಅವನಿಗೆ ಬಡಿಯಾಕ ಹೋದಾಗ ರೊಟ್ಟಿ ಬಂದು ಅಡ್ಡಗಟ್ತಿದ್ವು ಅಂತ.
ಹೌದಾ? ಹೌದ್.
ಅದು ಅವನಿಗೆ ವಿಚಿತ್ರ ಆಗುತ್ತೆ ಗಂಡಗ.
ಹಾ ಹಾ.
ಅದ್ರಂದ ಅವ್ರು ಸಾಕಾಗಿ ಸಾಕಾಗಿ ಸೋತ ಅವರೇ ಮನೆಗೆ ಹೋದ್ರು.
ಆದ್ರು.
ಅವಾಗ ಗಂಡ ಮನೆಗೆ ಬಂದ ಅಂತ ಹೆಂಡತಿ ಮುಂದ, ಹಾದಿ ಒಳಗ ಬರುತ್ತ ಮುಂದ 4 ಮಂದಿ ಕಳ್ಳರು ನನ್ನ ಬಡಿಯಾಕ ಬೆನ್ನ ಹತ್ತಿದ್ರು.
ಏನಂತ್ರಿಪ್ಪ? ಬೆನ್ ಹತ್ತಿದ್ರು.
ರೊಟ್ಟಿ ಬಂದು ನನ್ನ ಅಡ್ಡಗಟ್ಟುತ್ತಿದ್ದು.
ಆಹಾ.
ಇದ್ರ ಮರ್ಮ ನನಗ ತಿಳಿಲಿಲ್ಲ ಅಂದ. ಅವಾಗ ಹೆಂಡತಿ ಹೇಳ್ತಾಳ, ನೀವೆಲ್ಲ ಹೇಳಿದ್ರಿ ಕರೆ ನನಗ ದಾನ ಮಾಡಬೇಡ್ರಿ ಅಂತೇಳಿ.
ಏನಂತ್ರಿಪ್ಪ? ಆಹಾ.
ಆದ್ರ ನಮ್ಮ ತವ್ರ ಮನೆಯಾಗ ಸಂಪ್ರದಾಯ ಇತ್ತು ದಾನ ಮಾಡುದು.
ಹೌದ್.
ಪ್ರತಿನಿತ್ಯ ಆ ಭಿಕ್ಷುಕಗೆ ಒಂದು ರೊಟ್ಟಿ ಕೊಟ್ಟಿದ್ಯಾ, ಆ ರೊಟ್ಟಿ ಉಂಡ್ರ ಪರವಾಗಿ ಭಿಕ್ಷುಕ ಅವ ಹಾಡಿ ಹರಿಸಿದ್ದ.
ಹೌದ್.
ಅದೇ ಫಲಿತಾಂಶದಿಂದ ಏನಾಯ್ತು?
ಏನು?
ನಿಮ್ಮ ಜೀವ ಉಳ್ದದ. ಅದೇ ರೊಟ್ಟಿ ಬಂದು ನಿಮ್ಮ ಜೀವನ ಕಾಪಾಡ್ಯದ.
ಹೌದ್.
ದಾನ ತಕ್ಕಂಥದ್ದು ಬಹಳ ಶ್ರೇಷ್ಠವಾದದ.
ಹೌದಾ?
ಹೌದಿಲ್ಲ?
ಹೌದ್.
ಅದಕ್ಕ ಇನ್ನು ಧರ್ಮ ಹೆಂಗ ಸುಮಾರದ?
ಹೆಂಗ್ರಿಪ್ಪ?
ಧರ್ಮ ಸುಮಾರು ಅಂದ್ರ ಸುಮಾರು ಧರ್ಮ ಹೆಂಗ ಕಮ್ಮಿ ಆಗ್ಯದ?
ಕಮ್ಮಿ ಆಗ್ಯದ.
ಎದರಾಗ ಕಮ್ಮಿ ಆಗ್ಯದ?
ಹಾ ಹಾ.
ಯಾವ ನನ್ನಪ್ಪ ಮುಮ್ಮೆಟ್ಟ ಗುಡ್ಡದ ಅಮೋಘ ಸಿದ್ಧನ ಮಠದೊಳಗ, ಎಲ್ಲಿ ಮುಮ್ಮೆಟ್ಟ ಗುಡ್ಡದಾಗ ಧರ್ಮರೆಲ್ಲ ಊಟಕ್ಕೆ ಕುಂತಿದ್ರು.
ಹೌದಾ? ಹಾ ಹಾ.
ಸಾಲ ಪಂತಿಗೆ ಊಟಕ್ಕೆ ಕುಂತ ಸಂದರ್ಭದಾಗ ಭಟ್ಟಲೊಡೆನು ಧರ್ಮರೊಳಗ ಊಟಕ್ಕೆ ಬಂದು ಕುಂತಿದ್ದ.
ಹೌದ್. ಯಾರು ಬಟ್ಟಲೊಡೆಯ?
ಯಾವ ಬಟ್ಟಲೊಡಿಯ ಅಂದಿನಿ?
ಇಲ್ಲ ಕೂತಾನ್ಲ ಬಟ್ಟಲೊಡೆಯ.
ಈ ಬಟ್ಟಲೊಡಿಯ ಅಲ್ಲ, ಅಲ್ಲೊಬ್ಬ ಬಟ್ಟಲೊಡೆಯ ಬಂದು ಧರ್ಮರೊಳಗ ಊಟಕ್ಕೆ ಕುಂತಿದ್ದ.
ಹಾ. ಹೌದಾ?
ಬಟ್ಟಲೊಡೆಯ ಆಕಾರ ಹೆಂಗಿತ್ತಂದ್ರ ಬಾಯಾಗ ಜೊಲ್ಲ ಸೋರ್ತಿತ್ತು, ಮೊಗನ್ಯಾಗ ಸುಂಗುಳು ಸೋರ್ತಿತ್ತ.
ಹಾ ಹಾ. ಹೌದ್.
ಅಕ್ರಾಳ ವಿಕ್ರಾಳ ರೂಪದಿಂದ ಬಂದು ಊಟಕ್ಕೆ ಕುಂತಿದ್ದ.
ಹೌದಾ?
ಅವಾಗ ಇವ್ರು ಧರ್ಮವಂತರ.
ಹಾ ಹಾ.
ಧರ್ಮವಂತರು ಏನ ಮಾಡ್ಯಾರ?
ಏನ್ರಿಪ್ಪ?
ಊಟಕ್ಕೆ ಕುಂತಂತ ಸಂದರ್ಭದಾಗ ಬಟ್ಟಲ ಒಡೆಯನ ಎಬ್ಬಸಿ ಕಳ್ಸ್ಯಾರ.
ಹೌದಾ?
ಅವಾಗ ಎಲ್ಲಿ ಹೋಗಿತ್ತು ನಿಮ್ಮ ಧರ್ಮ?
ಎಲ್ಲಿ ಇತ್ತು ಧರ್ಮ?
ಅಚ್ಚಿ ಕಡೆನವ್ರು ಹೇಳ್ತಾರ ಮುಂದಿನ ಸಂದಿಗೆ.
ಆಚೆ ಕಡೆ ಅವ್ರು ಹೇಳ್ತಾರ್ರಿಪ್ಪ.
ಹೌದಿಲ್ಲ?
ಹೌದ್.
ಅದಕ್ಕ ಜಗತ್ತಿನ್ಯಾಗ ದಾನ ಅಂತಕ್ಕಂಥದ್ದು ಬಹಳ ಶ್ರೇಷ್ಠವಾದದ್ದದ, ಹೆಚ್ಚಿಗೆ ಅದ.
ಬಾಳ ಹೆಚ್ಚಿಗದ. ಹೌದ್.
ಪ್ರತಿಯೊಂದು ಸಂದಿಗೆ ಒಂದೇ ದೃಷ್ಟಾಂತ ಕೊಡ್ರಿ ಅಂತ ಹೇಳಿದ್ದಾಗ್ಯದ.
ಆಹಾ.
ನಿರ್ಣಾಯಕರು ಬಹಳ ಮಾತಾಡ್ಲಾರ್ದೆ
ಹೌದ್. ಬಾಳ ಮಾತಾಡ್ಲಾರ್ದೆ
ನಾಲ್ಕು ನುಡಿ ಸತ್ಯ ಸುನತ ಚಾಲ ಹಾಡಿ ಪಾಳ್ಯಕ್ಕೆ ವಿರಾಮ ಇಟ್ಟು ಬಿಡೋಣ.
ಹಾಡಿ ಹೌದ್.